ಕೃತಿ ಮೊದಲಿಂದನೂ ತಾಯಿ ಇಲ್ಲದೆ ಬೆಳೆದಿರೋ ಹುಡುಗಿ. ತನ್ನಣ್ಣ ಗೌತಮ್ ಬಿಟ್ರೆ ಇವಳಿಗೆ ಸ್ವಂತ ಅಂತ ಯಾರೂ ಇರಲ್ಲ. ನಮಗೆ ಎಷ್ಟೇ ಜನ ಸಂಬಂಧಿಕರಿದ್ರು ಅವ್ರನ್ನೆಲ್ಲ ಸ್ವಂತದವರು ಅಂತ ಹೇಳೋಕ್ಕಾಗಲ್ಲ. ಗೌತಮ್ ತನ್ನ ತಂಗಿಗೆ ಯಾವುದೇ ಕೊರತೆ ಆಗಬಾರ್ದು ಅಂತ ತುಂಬ ಪ್ರೀತಿಯಿಂದ ನೋಡ್ಕೊಂಡಿರ್ತಾನೆ. ಅವಳ ತಪ್ಪು ಸರಿಗಳನ್ನು ಎಲ್ಲನೂ ತಿದ್ದೋಕೆ ತಾಯಿ ಇಲ್ಲದೆ ಇರೋ ಮಗಳು. ಹಾಗಾಗಿ ಕೃತಿ ಸ್ವಲ್ಪ ವರ್ಡ್ ಸ್ವಭಾವದವಳಾಗಿರ್ತಾಳೆ. ಕೃತಿ ಈ ವರ್ಡ್ ಸ್ವಭಾವನ ಬದಲಾಯಿಸಿ ಕಳ್ಕೊಂಡಿರೋ ತಾಯಿ ಪ್ರೀತಿನ ಕೊಡೋಕೆ ಸುಮನ ಅತ್ತಿಗೆಯಾಗಿ ಬಂದಿದ್ದಾಳೆ. ಅದ್ಕೆ ಅದ್ಕೆ ನನಗೆ ಕಾಲೇಜಿಗೆ ಲೇಟ್ ಆಗ್ತಾ ಇದೆ, ತಿಂಡಿ ಕೊಡಿ. ಎಷ್ಟೊತ್ತು ಇನ್ನ? ತಗೋ ಕೃತಿ, ನಿಧಾನ ತಿನ್ನು. ಇದೇನ್ ತಿಂಡಿ ಅಂತ ಮಾಡಿದ್ದೀರಾ ಅದಕ್ಕೆ ನೀವು? ಮನುಷ್ಯರು ಯಾರು ತಿಂತಾರ ಇದನ್ನ? ಅಯ್ಯೋ, ಚೆನ್ನಾಗೇ ಇದೆಯಲ್ಲ, ಏನಾಗಿದೆ ಕೃತಿ? ಚೆನ್ನಾಗಿದ್ಯಾ? ಒಂದ್ಸಾರಿ ತಿನ್ ನೋಡಿ ಗೊತ್ತಾಗುತ್ತೆ. ಛೇ, ಅಣ್ಣ ಇಷ್ಟು ದಿನ ಮಾಡಿದ್ರು ಒಂದಿನನೂ ಇಷ್ಟೊಂದು ಕೆಟ್ಟದಾಗಿ ಮಾಡಿರ್ಲಿಲ್ಲ. ಹೌದಾ ಕೃತಿ, ಏನೋ ಸ್ವಲ್ಪ ವ್ಯತ್ಯಾಸ ಆಗಿದೆ ಅನ್ಸುತ್ತೆ. ನಾಳೆಯಿಂದ ಎಲ್ಲ ಸರಿ ಮಾಡ್ತೀನಿ. ಇವತ್ತು ಇದನ್ನ ತಿನ್ಕೊಂಡೋಗು. ಅಂದ್ರೆ ಏನ್ ನಿಮ್ಮ ಮಾತಿನ ಅರ್ಥ? ಇವತ್ತು ಈ ಮಡ್ಡಿನೇ ತಿನ್ಕೊಂಡೋಗು, ನಾಳೆ ಬೇರೆ ಥರ ಮಡ್ಡಿ ಮಾಡಿರ್ತೀನಿ, ಅದನ್ನ ಬಂದು ತಿನ್ನು ಅಂತನಾ? ಅಯ್ಯೋ ಹಾಗಲ್ಲ ಕೃತಿ ನಾನು ಹೇಳಿದ್ದು. ಛೇ, ಈ ಅಣ್ಣಂಗೆ ಬುದ್ಧಿ ಇಲ್ಲ, ಅವನಿಗೆ ಮೊದಲು ಹೇಳ್ಬೇಕು. ಹೋಗಿ ಹೋಗಿ ನಿಮ್ಮನ್ನ ಮದುವೆ ಆಗಿದ್ದಾನಲ್ಲ. ಅದು ಹಾಗಲ್ಲ ಕೃತಿ, ನೀನು ಸಿಟ್ಟು ಮಾಡ್ಕೋಬೇಡ. ಇರು, ಇವಾಗಲೇ ಬೇರೆ ಏನಾದರೂ ತಿಂಡಿ ಮಾಡ್ಕೊಡ್ತೀನಿ, ನೀನು ತಿನ್ಕೊಂಡು ಕಾಲೇಜಿಗೆ ಹೋಗುವಂತೆ. ನೀವೇನು ಮಾಡೋದು ಬೇಕಾಗಿಲ್ಲ, ನನಗೆ ಕಾಲೇಜಿಗೆ ಲೇಟ್ ಆಗ್ತಿದೆ, ನಾನು ಹೋಗ್ತೀನಿ, ನೀವೇ ಮಾಡ್ಕೊಂಡು ತಿನ್ನಿ. ಕೃತಿ, ನಾನು ಹೇಳೋದು ಸ್ವಲ್ಪ ಕೇಳು, ಹಾಗೆ ಹೋಗ್ಬೇಡ ಕಣೆ, ಏನು ತಿಂದೆ? ಛೇ, ಇರು ಅಂತ ಎಷ್ಟೇ ಹೇಳಿದ್ರು ಹಾಗೆ ಹೋಗ್ಬಿಟ್ರು. ಪಾಪ, ಕಾಲೇಜ್ ಮುಗಿಯೋವರೆಗೂ ಹೊಟ್ಟೆ ಹಸ್ಕೊಂಡೇ ಇರಬೇಕಾ? ಗೌತಮ್ ಬೇರೆ ಇವಳಿಗಿಂತ ಮೊದಲೇ ಹೋದ್ರು. ನಾನೇ ಹೋಗ್ಕೊಟ್ಟು ಬರೋದು ಒಳ್ಳೇದು. ಸುಮನ ತನ್ನಾದ್ನಿ ತಿಂಡಿ ತಿಂದೆ ಹಾಗೆ ಹೋಗಿದ್ದಾಳೆ, ಹೊಟ್ಟೆ ಹಸ್ಕೊಂಡಿರ್ಬೇಕು ಪಾಪ ಅಂತ ಹೊಸದಾಗಿ ಬೇರೆ ತಿಂಡಿ ಮಾಡಿಕೊಂಡು ಕಾಲೇಜಿಗೆ ತಗೊಂಡು ಹೋಗ್ತಾಳೆ. ಕೃತಿ, ನೀನು ತಿಂಡಿನೂ ತಿಂದೆ ಹಾಗೆ ಬಂದಿಯಲ್ಲ, ಎಷ್ಟು ಹೇಳಿದ್ರು ನಿಂತ್ಕೊಂಡ್ಲೇ ಇಲ್ಲ. ಅದಕ್ಕೆ ನಾನೇ ಬೇರೆ ಚೆನ್ನಾಗಿರೋ ತಿಂಡಿ ಮಾಡ್ಕೊಂಡು ಬಂದಿದ್ದೀನಿ, ಬಾ ತಿನ್ನುವಂತೆ. ಅದಕ್ಕೆ ನಾನೇನು ಸಂಜೆ ಆಗೋದ್ರೊಳಗೆ ಸಾಯ್ತಿದ್ನ? ಇಲ್ಲ ತಾನೇ? ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ನೀವು ಹೀಗೆ ಸೀರೆ ಉಟ್ಕೊಂಡು ಬಂದರೆ ನನ್ನ ಇಮೇಜ್ ಎಲ್ಲ ನನ್ನ ಫ್ರೆಂಡ್ಸ್ ಎದುರಿಗೆ ಡ್ಯಾಮೇಜ್ ಆಗುತ್ತೆ. ಛೇ. ಹೇ ಕೃತಿ, ಇದ್ಯಾರೇ ನಿಮ್ಮ ಮನೆ ಕೆಲಸದವರಾ? ಯಾಕೆ ಕೇಳಿದೆ ಅಂದರೆ ನೀನು ಯಾವಾಗಲೂ ಹೇಳ್ತಾ ಇದೆಯಲ್ಲ ನಿನಗೆ ಯಾರೂ ಇಲ್ಲ, ಅಣ್ಣ ಮಾತ್ರ ಇರೋದು, ಅವರು ಯಾವುದೋ ಕಾಲೇಜ್ನಲ್ಲಿ ಲೆಕ್ಚರ್ ಅಂತ, ಹಾಗಾಗಿ ಕೇಳಿದೆ. ಸೊ ಮನೇಲಿ ಯಾರನ್ನಾರು ಕೆಲಸದವ್ರನ್ನ ಇಟ್ಕೊಂಡಿದ್ಯಾ? ಅವರೇ ಟಿಫನ್ ತಗೊಂಬಂದ್ರ ನಿಂಗೆ ಅಂತ. ನೋಡಿದ್ರಾ ನೋಡಿದ್ರಾ, ನಿಮ್ಮಿಂದ ನನ್ನ ಫ್ರೆಂಡ್ಸ್ ಎಲ್ಲ ಹೇಗೆ ಆಡ್ಕೋತಿದ್ದಾರೆ ನನ್ನ ಅಂತ.
ಸ್ಟೂಡೆಂಟ್ಸ್, ಏನಾಗ್ತಾ ಇದೆ ಇಲ್ಲಿ? ಎಲ್ಲರೂ ಏನು ಮಾಡ್ತಿದ್ದೀರಾ ಇಲ್ಲಿ? ಎಲ್ಲ ಕ್ಲಾಸಿಗೆ ಹೋಗಿ, ಬ್ರೇಕ್ ಮುಗೀತಲ್ಲ.
ಕೃತಿ, ನಿನ್ನ ಅತ್ತಿಗೆ ಹತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ ನಿನಗೆ? ನಿನ್ನ ಅಣ್ಣ ಇದನ್ನೇ ಹೇಳ್ಕೊಟ್ಟಿರೋದಾ ನಿನಗೆ? ಫಸ್ಟು ಹೇಗೆ ಗೌರವ ಕೊಡಬೇಕು ದೊಡ್ಡವರಿಗೆ ಅನ್ನೋದು ಕಲ್ತ್ಕೋ.
ಅದು ಅಣ್ಣ.
ಇದು college Kriti, call me sir.
I am sorry sir.
ನಿನ್ನ ಅತ್ತಿಗೆ ನಿನ್ನ ತಾಯಿ ಥರ ಮನೆಯಿಂದ ತಿಂಡಿ ತೊಗೊಂಡು ಬಂದಿದ್ದಾರೆ, ಆದರೆ ನೀನು ಫ್ರೆಂಡ್ಸ್ ಮುಂದೆ ಹೀಗೆ ಅವ್ರಿಗೆ ಇನ್ಸಲ್ಟ್ ಮಾಡ್ತಾ ಇದೆಯಲ್ಲ, ಮ್ಯಾನಸ್ ಅಲ್ವಾ ನಿನಗೆ?
ಸಾರಿ ಅದಕ್ಕೆ ಕೊಡಿ, ನಾನು ತಗೊಂಡೋಗಿ ಕ್ಲಾಸ್ ರೂಮಲ್ಲಿ ತಿಂತೀನಿ. ಏನ್ರಿ ಇದು, ಅಣ್ಣ ತಂಗಿ ಇಬ್ಬರು ಒಂದೇ ಕಾಲೇಜ್ನಲ್ಲಿದ್ದೀರಾ, ಅವಳ ಜೊತೆ ಇಷ್ಟೊಂದು ರೂಢಾಗ ಮಾತಾಡೋದು? ಪಾಪ ಅವಳು ಬೇಜಾರು ಮಾಡ್ಕೊಂಡು ಹೋದ್ಲು.
ಕಾಲೇಜ್ನಲ್ಲಿ ಸಲಿಗೆ ಇರಬಾರ್ದು ಸುಮನ, ಅದಕ್ಕೆ ಯಾರಿಗೂ ಗೊತ್ತಿಲ್ಲ ಅವಳು ನನ್ನ ತಂಗಿ ಅಂತ. ನಾನು ಅವಳ ಅಣ್ಣ ಅಂತನೂ ಯಾರಿಗೂ ಗೊತ್ತಿಲ್ಲ, ಅದು ಬಿಡು ನೀನು. ಹೌದು, ನೀನು ಯಾಕೆ ಕಾಲೇಜಿಗೆ ತಿಂಡಿ ತರೋಕೆ ಹೋದೆ? ಅವಳಿಗೆ ಹಸುವಾಗಿದ್ರೆ ಕ್ಯಾಂಟೀನಲ್ಲಿ ತಿಂತಿದ್ಲು ತಾನೇ, ಸುಮ್ಮನೆ ಅಲ್ಲಿಂದ ಇಲ್ಲಿಗೆ ಬಂದಿದೆಯಲ್ಲ.
ಪಾಪ ರೀ, ಅವಳ ತಾಯಿ ಇಲ್ಲದೆ ಬೆಳೆದಿರೋ ಹುಡುಗಿ, ತಾಯಿ ಪ್ರೀತಿನ ನೋಡದೆ ಇರೋಳು. ನಿಮ್ಮ ತಾಯಿನೇ ಇದ್ದಿದ್ರೆ ಇವತ್ತು ಹಾಗೆ ಕಳಿಸ್ತಾ ಇದ್ರ ಹೇಳಿ? ಏನೋ ಒಂದು ಮಾಡ್ಕೊಡ್ತಾ ಇದ್ರು, ತಿನ್ನು ಅಂತ ಒತ್ತಾಯ ಮಾಡ್ತಾ ಇದ್ರು. ಅದಕ್ಕೆ ಅಂದರೆ ತಾಯಿ ಇದ್ದಾಗೆ ಅಂತ ನನ್ನಮ್ಮ ಯಾವಾಗಲೂ ಹೇಳ್ತಾ ಇದ್ಲು. ಅದಕ್ಕೆ ನಾನಿದ್ದು ಅವಳು ಯಾಕೆ ಹೊರಗಡೆ ಊಟ ಮಾಡಬೇಕು ಹೇಳಿ? ಬೆಳಗ್ಗೆ ಏನೋ ಕೋಪ ಮಾಡ್ಕೊಂಡು ಹಾಗೆ ಬಂದ್ಬಿಟ್ಲು, ಕಾಲೇಜಿಗೆ ಬೇರೆ ಲೇಟ್ ಆಯಿತು ಅಂತ. ನಿಮ್ಮ ಹತ್ರ ಕೊಡೋಣ ಅಂದರೆ ನೀವು ಅವಳಿಗಿಂತ ಬೇಗ ಬಂದಿದ್ರಿ, ಅದಕ್ಕೆ ನಾನೇ ತಗೊಂಡು ಬಂದೆ.
Thank you Sumana, ನನ್ನ ತಂಗಿನ ಇಷ್ಟು ಚೆನ್ನಾಗಿ ನೋಡ್ಕೊಳ್ತಿರೋದಕ್ಕೆ. ನೀನು ಅವಳಿಗೆ ಮಾತ್ರ ಅಲ್ಲ, ನನಗೂ ಎರಡನೇ ತಾಯಿ ಕಣೆ.
ಓಹೋ, ಸಾಕು ಸಾಕು, ತುಂಬ ಫೀಲ್ ಆಗಬೇಡಿ, ನಾನು ಹೊರಡ್ತೀನಿ. ಸುಮನ ಮದುವೆ ಆಗಿ ಬಂದಾಗಿಂದನೂ ತನ್ನ ಗಂಡ ಮತ್ತು ನಾದ್ನಿನ ತುಂಬ ಚೆನ್ನಾಗಿ ನೋಡ್ಕೊಳ್ತಿರ್ತಾಳೆ. ತಾಯಿನ ಕಳ್ಕೊಂಡಿರೋ ನಾದ್ನಿ ಕೃತಿಗೆ ಸುಮನ ತಾಯಿ ಪ್ರೀತಿ ಕೊಡೋ ಪ್ರಯತ್ನ ಮಾಡ್ತಿರ್ತಾಳೆ. ಆದರೆ ಕೃತಿಗೆ ಮೊದಲಿಂದಾನೂ ತಾಯಿ ಪ್ರೀತಿ ಗೊತ್ತಿರಲ್ಲ, ಹಾಗಾಗಿ ಸುಮನ ತೋರಿಸೋ ಪ್ರೀತಿ ಸ್ವಲ್ಪ ಹಿಂಸೆ ಅನ್ನಿಸ್ತಾ ಇರುತ್ತೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಕಾಲೇಜ್ ಕಡೆಯಿಂದ ಸ್ಟೂಡೆಂಟ್ಸ್ ಎಲ್ಲರೂ ಸೇರಿ ಟ್ರಿಪ್ ಅರೇಂಜ್ ಮಾಡಿರ್ತಾರೆ. ಪ್ಲೀಸ್ ಅಣ್ಣ, ನಾನು ಟ್ರಿಪ್ಪಿಗೆ ಹೋಗ್ತೀನಿ. ಲಾಸ್ಟ್ ಟೈಮ್ ಕೂಡ ಹೋಗಿದ್ದೆ ತಾನೇ, ಅವಾಗಲೂ 3000, ಇವಾಗಲೂ 3000 ಅಷ್ಟೇ ಅಣ್ಣ, ಪ್ಲೀಸ್ ನನ್ನ ಕಳಿಸು.
ನೋಡು ಕೃತಿ, ನೀನು ಎಷ್ಟೇ ಹೇಳಿದ್ರು ನಾನು ಮಾತ್ರ ಒಪ್ಕೊಳ್ಳಲ್ಲ. ಅದು ಈ ಸರಿ ಲೆಕ್ಚರ್ಸ್ ಯಾರೂ ಬರಲ್ಲ ನಿಮ್ಮ ಜೊತೆ. ಲಾಸ್ಟ್ ಟೈಮ್ ಆದರೂ ಎಲ್ಲ ಲೆಕ್ಚರ್ಸ್ ನಿಮ್ಮ ಜೊತೆ ಬಂದಿದ್ವಿ, ಈ ಸರಿ ನೀವೇ ಎಲ್ಲ ಹೋಗೋದು. ಹಾಗಾಗಿ ನೀನು ಹೋಗೋದು ಬೇಡ, ನೀನು ಎಷ್ಟು ಕೇಳಿದ್ರೂ ನಾನು ಕಳ್ಸಲ್ಲ ನಿನ್ನ.
ಓಹೋ, ಇಷ್ಟು ದಿನ ಆದರೆ ನೀನು ಮಾತ್ರ ಇದೆಯಲ್ಲ, ಅದಕ್ಕೆ ಕಳಿಸ್ದೆ ನನ್ನ ಟ್ರಿಪ್ಪಿಗೆ. ಆದರೆ ಇವಾಗ ಮದುವೆ ಆಗಿದೆಯಲ್ಲ, ಅದಕ್ಕೆ ಬಂದಿದ್ದಾರೆ, ಅದಕ್ಕೆ ನಿನ್ನ ಕಿವಿ ತುಂಬಿದ್ರು ಅನ್ಸುತ್ತೆ ಅಲ್ವಾ, ಅದಕ್ಕೆ ಟ್ರಿಪ್ಪಿಗೆ ಹೋಗೋದು ಬೇಡ ಅಂತ ಖ್ಯಾತೆ ತೆಗಿತಾ ಇದೆಯಾ. ಅದಕ್ಕೆ ಏನು ಅಂತ ಇವಾಗ ಅರ್ಥ ಆಗ್ತಾ ಇದೆ.
ಕೃತಿ, ನಿನ್ನ ಅತ್ತಿಗೆ ಬಗ್ಗೆ ಇನ್ನೊಂದು ಮಾತಾಡಿದ್ರು ಕೆನ್ನೆಗೆ ನಾಲ್ಕು ಬಾರಿಸ್ತೀನಿ.
ರೀ, ಏನಿಷ್ಟು ರೂಡಾಗಿ ಮಾತಾಡ್ತಾ ಇದ್ದೀರಾ? ನಾನು ಎಷ್ಟು ಸಾರಿ ಹೇಳಿಲ್ಲ ಹಾಗೆ ರೂಡಾಗಿ ಮಾತಾಡಬೇಡಿ ಅಂತ? ಇರೋಳು ಒಬ್ಳು ತಂಗಿ, ಸ್ವಲ್ಪ ಮೆಲ್ಲಗೆ ಮಾತಾಡಿ.
ಅದು ಇವಳಿಗೂ ಗೊತ್ತಾಗಬೇಕು ಸುಮನ. ಏನೋ ಒಬ್ಳೆ ತಂಗಿ ಒಬ್ಳೆ ತಂಗಿ ಅಂತ ಸಲಿಗೆ ಕೊಟ್ಟಿದ್ದಕ್ಕೆ ಹೇಗೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ದಾಳೆ ನೋಡು. ಇವಳು ಹೆತ್ತೋಳಿದ್ದಿದ್ರು ಇಷ್ಟು ಚೆನ್ನಾಗಿ ನೋಡ್ಕೊಳ್ತಿರ್ಲಿಲ್ಲ ಅನ್ಸತ್ತೆ. ಆದರೆ ನೀನು ಅದಕ್ಕಿಂತ ಚೆನ್ನಾಗಿ ನೋಡ್ಕೊಂಡಿದ್ಯಾ. ಆದರೆ ಇವಳು ಹೇಗೆ ನಿನ್ನ ಬಗ್ಗೆನೇ ಮಾತಾಡ್ತಿದ್ದಾಳೆ, ನೀನೇ ಕೇಳಿಸ್ಕೊಂಡಿದ್ಯಲ್ಲ. ತೆಗೆದು ನಾಲ್ಕು ಬಾರ್ಸೋಣ ಅನ್ಸತ್ತೆ.
ರೀ, ಅವಳೇನೋ ಚಿಕ್ಕ ಹುಡುಗಿ, ಅವಳಿಗೆ ಗೊತ್ತಾಗಲ್ಲ. ಆದರೆ ನಿಮ್ಗಾದರೂ ಅರ್ಥ ಆಗಬೇಕಲ್ವಾ? ಹೋಗ್ಲಿ ಬಿಡಿ, ಈಗ ಅದಕ್ಕೆ ಕೋಪ ಮಾಡ್ಕೋಬೇಡಿ ನೀವು. ಇವಾಗೇನು ಪಾಪ ಟ್ರಿಪ್ ಹೋಗಬೇಕು ಅಂತ ತುಂಬ ಆಸೆ ಪಡ್ತಿದ್ದಾಳೆ, ಕಳಿಸ್ಕೊಡಿ.
ನಿನಗೆ ಗೊತ್ತಾಗಲ್ಲ ಸುಮನ, ಇವರು ಬರೀ ಸ್ಟೂಡೆಂಟ್ಸ್ ಮಾತ್ರ ಹೋಗ್ತಾ ಇರೋದು, ಲೆಕ್ಚರ್ಸ್ ಯಾರೂ ಇವ್ರ ಜೊತೆ ಹೋಗಲ್ಲ. ಅದಕ್ಕೆ ಬೇಡ ಅಂತ ಇರೋದು. ಸುಮ್ಮನೆ ಆಮೇಲೆ ಏನಾದರೂ ಪ್ರಾಬ್ಲಮ್ ಆದರೆ.
ರೀ, ಪಾಪ ಅವಳ ಕಾಲೇಜ್ ಇದೊಂದೇ ವರ್ಷ ಇರೋದಲ್ವಾ? ಇನ್ಮೇಲೆ ಆ ಫ್ರೆಂಡ್ಸ್ ಎಲ್ಲ ಎಲ್ಲಿ ಸಿಗ್ತಾರೆ? ಸಿಕ್ಕಿದ್ರೂ ಟ್ರಿಪ್ ಎಲ್ಲ ಹೋಗೋಕ್ಕಾಗುತ್ತಾ ಹೇಳಿ? ಅಂಥದ್ದು ಏನೂ ಆಗಲ್ಲ ರೀ, ಅವಳು ಹುಷಾರಾಗಿ ಹೋಗಿ ಬರ್ತಾಳೆ. ಪಾಪ ಇದೊಂದು ಸಾರಿ ಕಳಿಸ್ಕೊಡ್ರಿ.
ಅದು ಹಾಗಲ್ಲ ಸುಮನ.
ರೀ, ಪಾಪ ಕಣ್ರಿ, ಅವಳು ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಇನ್ನೆಲ್ಲಿ ಫ್ರೆಂಡ್ಸ್ ಸಿಗ್ತಾರೆ? ಇದೊಂದು ಸಾರಿ ಅಲ್ಲ, ಕಾಲೇಜು ಮುಗಿಯತ್ತೆ, ಹೋಗಿ ಬರಲಿ ಬಿಡ್ರಿ. ಹುಷಾರಾಗೆ ಹೋಗಿ ಬರ್ತಾಳೆ. ಅಷ್ಟೇನು ಚಿಕ್ಕ ಹುಡುಗಿನ, ಅವಳಿಗೂ ಗೊತ್ತಾಗತ್ತೆ.
ನೋಡು ಕೃತಿ, ನಿನ್ನ ಅತ್ತಿಗೆ ಹೇಳಿದ್ಲು ಅಂತ ಒಪ್ಕೊಂಡಿದ್ದೀನಿ, ಹುಷಾರಾಗಿ ಹೋಗ್ಬಾ ಆಯ್ತಾ?
Thank you so much ಅಣ್ಣ, ನೀನು ಹೇಳ್ದಾಗೆ ಹುಷಾರಾಗಿ ಹೋಗಿ ಬರ್ತೀನಿ. ನೋಡು ಕೃತಿ, ಹೇಗೋ ನಿಮ್ಮ ಅಣ್ಣನ ಒಪ್ಸಿದ್ದೀನಿ, ಆದರೆ ನೀನು ಹುಷಾರಾಗಿ ಹೋಗ್ಬಾ ಆಯ್ತಾ? ಏನಾದರೂ ಹೆಚ್ಚು ಕಮ್ಮಿ ಆದರೆ ಆಮೇಲೆ ನಿಮ್ಮ ಅಣ್ಣಂಗೆ ಹೇಳೋಕ್ಕಾಗಲ್ಲ. ಅವಾಗವಾಗ ಫೋನ್ ಮಾಡ್ತಾ ಇರು. ಸಾಕು ಸುಮ್ಮನೆ ಇರಿ ಅದಕ್ಕೆ. ನಾನು ಹೋಗ್ತಿರೋದು ನನ್ನ ಫ್ರೆಂಡ್ಸ್ ಜೊತೆನೆ, ಬೇರೆ ಯಾರೋ ಗೊತ್ತಿಲ್ದಿರೋರ್ ಜೊತೆ ಅಲ್ವಲ್ಲ. ನಾನು ಹುಷಾರಾಗಿರೋಕ್ಕೆ ಅಣ್ಣನೂ ಹಾಗೆ ಹೇಳ್ತಾನೆ, ನೀವು ಹಾಗೆ ಹೇಳ್ತೀರಾ. ಸರಿ ಸರಿ, ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೋತೀಯಾ? ನಾಳೆ ಹೋಗೋಕೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಯಾ? ಏನೇನು ಬೇಕೋ ಎಲ್ಲನೂ ತಗೋ ಆಯ್ತಾ? ನಾನು ನಿನಗೆ ಏನಾದರೂ ತಿಂಡಿ ಮಾಡ್ಕೊಡ್ತೀನಿ. ಅಷ್ಟು ದೂರ ಹೋಗ್ಬೇಕಲ್ಲ, ಜರ್ನಿ ಮಾಡ್ತಾ ಏನಾದರೂ ತಿನ್ಕೊಂಡು ಹೋಗುವಂತೆ. ಸಾಕು ಸುಮ್ಮನೆ ಇರಿ ಅದಕ್ಕೆ. ನಾನೇನು ಚಿಕ್ಕ ಮಗುನ ಅಥವಾ ದೊಡ್ಡ ಅಜ್ಜಿನ? ನೀವು ಮಾಡ್ಕೊಡೋ ಕೋಡ್ಬಳೆ ನಿಪ್ಪಟ್ಟು ಎಲ್ಲನೂ ತಗೊಂಡು ಬಸ್ಸಲ್ಲಿ ಕುತ್ಕೊಂಡು ತಿನ್ಕೋ ಅಂತ ಹೋಗೋಕೆ? ನೀವೇನು ಮಾಡ್ಕೊಡೋದು ಬೇಡ. ನನಗೇನಾದರೂ ತಿನ್ನಬೇಕು ಅನ್ಸಿದ್ರೆ ನಾನೇ ಅಲ್ಲಿ ಅಂಗಡೀಲಿ ತಗೊಂಡು ತಿಂತೀನಿ. ನೀವು ಅದು ಇದು ಅಂತ ಯಾವಾಗಲೂ ನನಗೆ ಹಿಂಸೆ ಮಾಡಬೇಡಿ. ಸರಿ ಸರಿ, ಯಾಕೆ ಇಷ್ಟು ಚಿಕ್ಕ ವಿಷಯಕ್ಕೂ ಮತ್ತೆ ಕೋಪ ಮಾಡ್ಕೋತೀಯಾ? ಇವಾಗೇನು ನಾನೇನು ಮಾಡ್ಕೊಡ್ಬಾರ್ದು ಅಷ್ಟೇ ತಾನೇ? ನಾನೇನು ಮಾಡ್ಕೊಡಲ್ಲ. ಈ ದುಡ್ಡು ತಗೋ, ನಿನಗೆ ಏನಾದರೂ ಬೇಕು ಅನ್ಸಿದ್ರೆ ನೀನೇ ಅಂಗಡಿಗೆ ಹೋಗಿ ತೊಗೊಂಡು ತಿನ್ನು, ಆದರೆ ಹುಷಾರಾಗಿ ಹೋಗ್ಬಾ. ಸುಮನ ಕೃತಿನ ಯಾವಾಗಲೂ ತನ್ನ ಸ್ವಂತ ಮಗಳನ್ನ ನೋಡ್ಕೊಂಡು ಹಾಗೇನೆ ನೋಡ್ಕೊಳ್ತಿರ್ತಾಳೆ. ತನ್ನ ಮಗಳು ಇದ್ದಿದ್ರೆ ಅವಳನ್ನ ಹೇಗೆ ರೆಡಿ ಮಾಡಿ ಟ್ರಿಪ್ಪಿಗೆ ಕಳಿಸ್ತಾ ಇದ್ಲೋ ಹಾಗೆ ತನ್ನ ನಾದ್ನಿನೂ ಕಾಲೇಜ್ ಟ್ರಿಪ್ಪಿಗೆ ಕಳಿಸ್ಕೊಡ್ತಾಳೆ. ಕೃತಿ ಟ್ರಿಪ್ಪಿಗೆ ಹೋದಾಗಿಂದನೂ ವಾಪಸ್ ಬರೋವರೆಗೂ ಸುಮನ ಫೋನ್ ಮಾಡಿ ವಿಚಾರಿಸ್ತಾನೆ ಇರ್ತಾಳೆ.
ಒಂದಿನ ಸುಮನ ಇದ್ದಕ್ಕಿದ್ದಾಗೆ ತಲೆ ಸುತ್ತಿ ಬಿದ್ದುಬಿಡ್ತಾಳೆ.
ಡಾಕ್ಟರ್, ನನ್ನ ಹೆಂಡತಿಗೆ ಏನಾಗಿದೆ? ಯಾಕೆ ತಲೆ ಸುತ್ತಿ ಬಿದ್ಲು? ಭಯ ಪಡುವಂಥದ್ದು ಏನೂ ಆಗಿಲ್ಲ ಗೌತಮ್. ನೀವು ಅಪ್ಪ ಆಗ್ತಾ ಇದ್ದೀರಾ, ಕಂಗ್ರ್ಯಾಚುಲೇಷನ್. ಏನು, ಅಪ್ಪನ? ನಿಜ ಹೇಳ್ತಾ ಇದ್ದೀರಾ ಡಾಕ್ಟರ್ ನೀವು? ಹೌದು ಗೌತಮ್, ನಾನು ನಿಜಾನೇ ಹೇಳ್ತಾ ಇರೋದು. ಇನ್ಮೇಲಿಂದ ನಿಮ್ಮ ಹೆಂಡ್ತಿನ ತುಂಬ ಹುಷಾರಾಗಿ ನೋಡ್ಕೊಳ್ಳಿ. ಸರಿ ಗೌತಮ್, ನಾನಿನ್ನು ಹೊರಡ್ತೀನಿ. Sumana, thank you so much ಕಣೆ. ನನ್ನ ಲೈಫಲ್ಲಿ ತುಂಬ ಸ್ಪೆಷಲ್ ಕಣೆ. ನಿನ್ನ ಥರನೇ ಮುದ್ದಾಗಿರೋ ಹೆಣ್ಮಗಳು ಹುಟ್ಟಬೇಕು, ನಿನ್ನಷ್ಟೇ ಒಳ್ಳೆಯವಳಾಗಿರಬೇಕು, ಒಳ್ಳೆ ಬುದ್ಧಿ ಇರಬೇಕು. ಏನಂತೀಯ?
ಅಯ್ಯೋ ಬೇಡ ರೀ, ನನಗಿವಾಗಲೇ ಒಬ್ಳು ಹೆಣ್ಮಗಳಿದ್ದಾಳೆ. ಅದಕ್ಕೆ ನಿಮ್ಮ ಥರನೇ ಮುದ್ದಾಗಿರೋ ಗಂಡು ಮಗು ಹುಟ್ಟಿದ್ರೆ ಸಾಕು. ನನ್ನ ನಾದ್ನಿನೇ ಯಾವಾಗಲೂ ನನ್ನ ಮೊದಲನೇ ಮಗಳು.
Thank you so much Sumana, ನೀನು ನನ್ನ ಲೈಫಲ್ಲಿ ಬಂದು ನನ್ನ ತಂಗಿನ ನಿನ್ನ ಸ್ವಂತ ಮಗಳ ಥರ ನೋಡ್ಕೊಳ್ತಿರೋದಕ್ಕೆ.
ಅಣ್ಣ ಅದಕ್ಕೆ ಇಬ್ಬರು ಮಾತಾಡ್ತಾ ಇರೋದನ್ನ ಕೃತಿ ಹೊರಗಡೆ ನಿಂತ್ಕೊಂಡು ಕೇಳಿಸ್ಕೊಳ್ತಿರ್ತಾಳೆ. ಅಲ್ಲಿಂದ ರೂಮಿಗೆ ಬಂದು ಯಾಕೋ ತುಂಬ ಅಳ್ತಾ ಇರ್ತಾಳೆ. ಇವಳು ಅಳೋದನ್ನ ಕೇಳಿಸ್ಕೊಂಡು ಸುಮ್ಮನ ಇವಳು ರೂಮಿಗೆ ಬರ್ತಾಳೆ. ಕೃತಿ, ಯಾಕಮ್ಮ ಅಳ್ತಾ ಇದೆಯಾ? ಏನಾಯ್ತು? ಇಷ್ಟೊಂದು ಅಳ್ತಾ ಇದೆಯಾ? ಅಂಥದ್ದು ಏನಾಯ್ತಮ್ಮ? ನನ್ನ ಹತ್ರ ಹೇಳ್ಕೊ. ಅದು ಅದಕ್ಕೆ ನಾನು ಟ್ರಿಪ್ಪಿಗೆ ಹೋದಾಗ ಏನಾಯ್ತು ಗೊತ್ತಾ? ರಾಹುಲ್ ಅಂತ ಒಬ್ಬ ನಮ್ಮ ಕ್ಲಾಸ್ ಹುಡುಗ ನಾನು ಬಾತ್ರೂಮ್ನಲ್ಲಿ ಸ್ನಾನ ಮಾಡ್ತಿರುವಾಗ ವಿಡಿಯೋ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ. ಅದಕ್ಕೆ ಅವ್ನು ಕರ್ದಲ್ಲಿ ಹೋಗ್ಬೇಕಂತೆ, ಅವ್ನು ಹೇಳಿದ್ ಮಾಡ್ಬೇಕಂತೆ. ಮಾಡಿಲ್ಲ ಅಂದರೆ ಯೂಟ್ಯೂಬಿಗೆ, ಇನ್ಸ್ಟಾಗ್ರಾಮ್ಗೆ, ಸೋಷಿಯಲ್ ಮೀಡಿಯಾ ಎಲ್ಲದಕ್ಕೂ ಹಾಕ್ತೀನಿ ಅಂತ ಹೆದರಿಸ್ತಿದ್ದಾನೆ ಅದಕ್ಕೆ. ತಾಯಿ ಥರ ಇರೋ ಸುಮನ ತನ್ನ ಸ್ವಂತ ಮಗಳೇ ಅಂದ್ಕೊಂಡಿರೋ ಕೃತಿಗೆ ಬಂದಿರೋ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡ್ತಾಳೆ, ಇದರಿಂದ ತನ್ನ ನಾದ್ನಿನ ಹೇಗೆ ಬಚಾವ್ ಮಾಡ್ಕೋತಾಳೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.